ನಮಸ್ಕಾರ ಎಲ್ರಿಗೂ ಸ್ವಾಗತ. PA ಐಚ್ಛಿಕ ಕನ್ನಡ ಗಜಲ್ ಶಾಂತರಸರ ಗಜಲ್ ತರಗತಿಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತಿಸ್ತಾ, ಗಜಲ್ನ ಬಗ್ಗೆ ತಿಳ್ಕೊಳ್ತಾ ನಾವು ಶಾಂತರಸರ ಗಜಲ್ನ ಪರಿಚಯವನ್ನು ಮಾಡಿಕೊಳ್ಳುವಂತಹ ಪ್ರಯತ್ನ ಮಾಡೋಣ. ಗಜಲ್ ಅಂದರೆ ನಮಗೆ ತಟ್ಟನೆ ನೆನಪಿಗೆ ಬರೋದು ಪ್ರೇಮಗೀತೆ ಇದು ಅಂಥೇಳಿ. ಇದು ನಮ್ಮ ಕರ್ನಾಟಕಕ್ಕೆ ಹೇಗೆ ಬಂತು ಅಂದರೆ, ಹೈದರಾಬಾದ್ ಕರ್ನಾಟಕವನ್ನು ನಿಜಾಮರು ಆಳ್ತಾ ಇದ್ರು. ಹಾಗಾಗಿ ಆ ಹೈದರಾಬಾದ್ ಕರ್ನಾಟಕದಲ್ಲಿ ಈ ಗಜಲ್ಲು ಕಾಣಿಸ್ಕೊಳ್ತು. ಗಜಲ್ನ ಮೂಲ ಬಂದು ಪಾರ್ಸಿ. ಈ ಗಜಲ್ ಅಂದ ತಕ್ಷಣ ನಮಗೆ ತಟ್ಟನೆ ನೆನಪಿಗೆ ಬರುವಂತಹ ಈ ಪ್ರೇಮಗೀತೆಗಳು ಅನ್ನುವ ಅರ್ಥ ಏನಿದೆ ಅದೇ ಅರ್ಥ ಅಲ್ಲ. ಇವತ್ತು ಬರೀ ಪ್ರೇಮಗೀತೆಗಳು ಅಂದರೆ ಗಜಲ್ಲು ಅನ್ನೋ ರೀತಿಯಲ್ಲಾಗಿದೆ. ಸಿನಿಮಾದಲ್ಲೂ ನಾವು ಈ ಗಜಲ್ ಬಳಕೆಯನ್ನು ಕಂಡಿದ್ದೇವೆ. ಚಂದಕ್ಕಿಂತ ಚಂದ ನೀನೇ ಸುಂದರ, ನಿನ್ನ ನೋಡ ಬಂದ ಬಾನ ಚಂದಿರ, ಸ್ಪರ್ಶ ಚಲನಚಿತ್ರದ ಗೀತೆ ನೆನಪಿರಬಹುದು ನಿಮಗೆ ವಿದ್ಯಾರ್ಥಿಗಳು. ಇದು ಒಂದು ಒಳ್ಳೆಯ ಗಜಲ್. ಆದರೆ DR ನಾಗರಾಜರವರು ಹೇಳ್ತಾರೆ, ಗಜಲ್ ಎಂದರೆ ಒಂದು ಅರ್ಥ ನಲ್ಲೆಯೊಂದಿಗೆ ಸಂವಾದ, ಮತ್ತೊಂದು ಅರ್ಥ ಸಿಕ್ಕಿಬಿದ್ದ ಜಿಂಕೆಯ ಆಕ್ರಂದನ. ಈ ಎರಡೂ ಅರ್ಥಗಳ ಭಾವನಾ ವಿಶೇಷಗಳೂ ಗಜಲ್ ಪ್ರಕಾರದೊಳಗೆ ಆಳವಾಗಿ ಬೇರೂರಿವೆ. ಈ ಕಾರಣಕ್ಕಾಗಿಯೇ ಗಜಲ್ ಎಂದರೆ ಪ್ರೇಮಗೀತೆ ಎಂಬ ತಪ್ಪು ಕಲ್ಪನೆ ವ್ಯಾಪಕವಾಗಿ ಹರಡಿರುತ್ತೆ. ಗಜಲ್ ಅಂದರೆ ಪ್ರೇಮಗೀತೆ ಎನ್ನುವಂತಹ ಒಂದು ತಪ್ಪು ಕಲ್ಪನೆ ವ್ಯಾಪಕವಾಗಿ ಹರಡಿಬಿಟ್ಟಿದೆ. ಆದರೆ ಇದು ಬರೀ ಪ್ರೇಮಗೀತೆ ಅಲ್ಲ. ಇತ್ತೀಚೆಗೆ ನಾವು ಆ ಗಜಲ್ಗಳನ್ನು ನೋಡ್ತಾ ಇದ್ದೇವೆ. ಇಡೀ ಜೀವನದ ನೋವು ನಲಿವುಗಳಿಗೆ ಸಂಬಂಧಪಟ್ಟ, ಬದುಕಿಗೆ ಸಂಬಂಧಪಟ್ಟ ಗಜಲ್ಗಳನ್ನು ನೋಡ್ತೀವಿ. ಶಾಂತರಸರ ಅಂತಹ ಒಂದು ಗಜಲ್ ಇವತ್ತು ನಿಮಗೆ ಪರಿಚಯ ಮಾಡಿಕೊಡ್ತಾರೆ. ಗಜಲ್ ಅಂದರೆ ಅದರ ಛಂದಸ್ಸೇನು, ಅದು ಹೇಗಿರುತ್ತೆ ಅನ್ನೋದನ್ನು ಮೊದಲು ತಿಳ್ಕೊಳ್ಳೋಣ. ಗಜಲ್ ಅಂದರೆ ಅಲ್ಲಿ ಮತ್ಲ, ಕಾಫಿಯ, ರದೀಫ್, ಮಕ್ತ, ಮಿಶ್ರ ಈ ಎಲ್ಲ ಪದಗಳನ್ನು ನೀವು ನೆನ್ಪಿಡಬೇಕಾಗುತ್ತೆ ಗಜಲ್ ಅಂದ ತಕ್ಷಣ. ಗಜಲ್ ಮೊದಲನೇದಾಗಿ ಮತ್ಲಾ ಬಗ್ಗೆ ತಿಳ್ಕೊಳ್ಳೋಣ. ಮತ್ಲಾ ಅಂದರೆ ಮೊದಲ ಎರಡು ಸಾಲುಗಳು, ಅಂದರೆ ಒಂದು ದ್ವಿಪದಿ ಇರುತ್ತಲ್ಲ ಮೊದಲನೇದು ಮತ್ಲಾ, ಅದನ್ನು ಆರಂಭ, ಉದಯ ಅಂತಾನೂ ಕರಿತೇವೆ. ಆ ಮತ್ಲಾದಲ್ಲಿಯ ಎರಡೂ ಸಾಲುಗಳಲ್ಲಿಯೂ ಕೊನೆಗೆ ಕಾಫಿಯ ಮತ್ತು ರದೀಫ್ ಬರುತ್ತದೆ, ಎರಡರಲ್ಲೂ ಕೂಡ. ಕಾಫಿಯ ಮತ್ತು ರದೀಫ್ ಅಂದರೆ ಏನು ಅಂತ ಹೆಚ್ಚು ತಲೆಕೆಡಿಸ್ಕೋಬೇಡಿ. ಅವು ಎರಡೂ ಕೂಡ ಪ್ರಾಸಗಳು, ಪ್ರಾಸಗಳಿಗಿರುವಂಥ ಹೆಸರು, ಒಂದು ಕಾಫಿಯ ಮತ್ತೊಂದು ರದೀಫ್ ಅಂತೇಳಿ. ಮಿಶ್ರ ಅಂದರೆ ಈ ಗಜಲ್ನಲ್ಲಿ ಬರುವಂತಹ ಪ್ರತಿಯೊಂದು ಚರಣವನ್ನು ಒಂದೊಂದು ಮಿಶ್ರ ಅಂತ ಹೇಳಿ ಕರೀತಾರೆ. ಇನ್ನು ಕಾಫಿಯ ಮತ್ತು ರದೀಫ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಕಾಫಿಯ ಅಂದರೆ ಶಬ್ದಾರ್ಥ ಹಿಂದೆ ಬರುವುದು ಅಂತ ಹೇಳಿ. ಕಾಫಿಯಾದ ಕೊನೆಯ ಅಕ್ಷರವನ್ನು ನಾವು ರವಿ ಅಂತ ಹೇಳಿ ಕರಿತೀವಿ. ನಾನು ನಿಮಗೆ ಗಜಲ್ನಲ್ಲಿ ಪಾಠ ಮಾಡ್ತಾ ಮಾಡ್ತಾ ಹೇಳ್ತೀನಿ ಯಾವುದು ಕಾಫಿಯ ಯಾವುದು ರದೀಫ್. ರದೀಫ್ ಕಾಫಿಯಾದ ನಂತರ ಬರುವಂತಹ ಒಂದು ಪ್ರಾಸಪದ, ಎರಡೂ ಪ್ರಾಸಪದಗಳೇ. ಕಾಫಿಯ ಮೊದಲಿಗೆ ಬರ್ತದೆ, ನಂತರ ರದೀಫ್ ಬರ್ತದೆ. ನಾನು ಅವಾಗಲೇ ಮಕ್ತ ಅಂತ ಹೇಳಿದೆ. ಮಕ್ತ ಅಂದರೆ ಮುಕ್ತಾಯ ಅಂತ, ಮತ್ಲ ಅಂದರೆ ಆರಂಭ, ಮಕ್ತ ಅಂದರೆ ಮುಕ್ತಾಯ. ಮುಕ್ತಾಯದ ಒಂದು ದ್ವಿಪದಿಯನ್ನು ಮಕ್ತ ಅಂತ ಹೇಳಿ ಕರಿತೀವಿ. ರದೀಫ್ ಇಲ್ಲದೆಯೂ ಗಜಲ್ ರಚನೆ ಸಾಧ್ಯವಿದೆ, ಆದರೆ ಕಾಫಿಯಾ ಇಲ್ಲದೆ ಗಜಲ್ ರಚನೆ ಸಾಧ್ಯವಿಲ್ಲ ಅಂತೇಳಿ ಗಿರೀಶ್ ಚಕಾಪುರೆ ಅವರು ಹೇಳ್ತಾರೆ. ರದೀಫ್ ಇಲ್ಲದೆಯೂ ಗಜಲ್ ರಚನೆ ಸಾಧ್ಯ. ಈ ರದೀಫ್ ಅನ್ನೋದಿದೆಯಲ್ಲ, ಅದು ಆ ಚರಣದ ಕೊನೆಗೆ ಬರುತ್ತೆ. ಮೊದಲನೇ ಮತ್ತು ಎರಡನೆಯ ಮಿಶ್ರಗಳಲ್ಲಿ, ಅಂದರೆ ಮತ್ಲಾದಲ್ಲಿ ಕಾಫಿಯ ಮತ್ತು ರದೀಫ್ ಎರಡೂ ಚರಣಗಳಲ್ಲೂ, ಎರಡೂ ಮಿಶ್ರಗಳಲ್ಲೂ ಇರುತ್ತದೆ. ಆದರೆ ನಂತರದ ದ್ವಿಪದಿಗಳಲ್ಲಿ, ನಂತರ ಶೇರ್ಗಳಲ್ಲಿ, ಶೇರ್ ಅಂದರೆ ಎರಡು ಸಾಲಿನ ಒಂದು ಪದ್ಯ ಇರುತ್ತಲ್ಲ, ಅದಕ್ಕೆ ಶೇರ್ ಅಂತ. ನಂತರದ ಶೇರ್ಗಳಲ್ಲಿ, ಆ ಎರಡು ಸಾಲುಗಳಲ್ಲಿ ಕೊನೆಯ ಸಾಲಿನಲ್ಲಿ, ಎರಡನೆಯ ಸಾಲಿನಲ್ಲಿ ಮಾತ್ರ ಈ ಕಾಫಿಯ ಮತ್ತು ರದೀಫನ್ನು ಕಾಣ್ತದೆ. ನಾನು ನಿಮಗೆ ಯಾವುದು ಕಾಫಿಯ ಯಾವುದು ರದೀಫ್ ಅನ್ನೋದನ್ನು ನಾನಲ್ಲಿ ನಿಮಗೆ ಪದ್ಯವನ್ನು ಮಾಡುವಾಗ ಹೇಳ್ತಾ ಹೋಗ್ತೇನೆ. ಅಂದರೆ ಇವಾಗ ಗೊತ್ತಿರಬೇಕು ನಿಮಗೆ, ರದೀಫ್ ಇಲ್ಲದೆಯೂ ಗಜಲ್ ರಚನೆ ಸಾಧ್ಯವಿದೆ. ಅಂದರೆ ಕೊನೆಯ ಪ್ರಾಸದ ಆ ಒಂದು ಪದ ಇರುತ್ತಲ್ಲ, ಅದಿಲ್ಲದೆ ಇದ್ರೂ ನಡೀತದೆ, ಆದರೆ ಕಾಫಿಯ ಇರಬೇಕು. ಅದ್ರ ಹಿಂದೆ ಬರುತ್ತಲ್ಲ ಅದು ಇರಲೇಬೇಕು. ಅದ್ರ ಹಿಂದೆ ಬರುವಂಥ ಒಂದು ಪ್ರಾಸಪದ ಇರುತ್ತಲ್ಲ ಅದು ಇರಲೇಬೇಕು, ಅದನ್ನೇ ಕಾಫಿ ಅಂತ ಹೇಳಿ ಕರಿತೇವೆ. ಇನ್ನು ಕನ್ನಡದಲ್ಲಿ ಗಜಲ್ ಬಗ್ಗೆ ನೋಡೋದಾದರೆ Jambanna Amarchinta, H S. Muktayakka, Siddarama Hiremath, doctor Nataraj Budal, doctor Dastagiri Sab Dinni, Chidananda Sali, Allagiri Raja ಮತ್ತು ಇತ್ತೀಚೆಗೆ ನನ್ನ ಗೆಳೆಯ ಚೇತನ್ ನಾಗರಾಳ ಕೂಡ ಒಂದು ಗಜಲನ್ನು ಬರೆದಿದ್ದಾರೆ, ಗಜಲ್ ಕೃತಿಯನ್ನು, ಅದನ್ನು ನೆನಪು ಮಾಡ್ಕೊಳ್ತೇನೆ. ಈಗ ಶಾಂತ ಅರಸರು ಅಥವಾ ಶಾಂತರಸರು ಕನ್ನಡದ ಗಜಲ್ ಜನಕ ಅಂತೇಳಿ ಅಲ್ಲ ಗಿರಿರಾಜರು ಹೇಳ್ತಾರೆ. ಒಂದು ರೀತಿಯಲ್ಲಿ ಅದು ಹೌದು ಅನಿಸುತ್ತೆ. ಗಜಲ್ ಬಗ್ಗೆ ಗಜಲ್ ಮತ್ತು ಬಿಡಿ ದ್ವಿಪದಿಗಳು ಅಂತ ಹೇಳಿ ಒಂದು ಕೃತಿ ಇದೆ, ಅದು ಬಹಳ ಅದ್ಭುತವಾದ ಕೃತಿ. ಅಲ್ಲಿ ಗಜಲ್ ಬಗ್ಗೆ ವಿಸ್ತಾರವಾಗಿ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಅವರನ್ನು ಕನ್ನಡದ ಗಜಲ್ ಜನಕ ಅಂತ ಹೇಳಿ ಕರೀಬಹುದು. ಇದು ಹೈದರಾಬಾದಲ್ಲಿ ಸೃಷ್ಟಿಯಾಗಿದೆ ಅಂತ, ಹೈದರಾಬಾದ್ ಕರ್ನಾಟಕದಲ್ಲಿ ಅಂತ ಹೇಳಿ ನಾನು ಆಗಲೇ ಚರ್ಚೆಯನ್ನು ಮಾಡಿದ್ದೀನಿ. ಈಗ ಶಾಂತರಸರ ಬಗ್ಗೆ ಪರಿಚಯವನ್ನು ಮಾಡ್ಕೊಳ್ಳೋಣ. ಶಾಂತರಸ ಅಥವಾ ಶಾಂತಯ್ಯರವರು ಹುಟ್ಟಿದ್ದು ರಾಯಚೂರು ಜಿಲ್ಲೆಯ ಹೆಂಬೆರಾಳ ಗ್ರಾಮದಲ್ಲಿ 1924ರ ಏಪ್ರಿಲ್ 7. ತಂದೆ ಚನ್ನಬಸವಯ್ಯ, ತಾಯಿ ಸಿದ್ಧಲಿಂಗಮ್ಮ. ಸಿದ್ಧಲಿಂಗಮ್ಮ ಅದು ಸಿ ಆಗಿದೆ, ಸರಿಪಡಿಸ್ಕೊಳ್ಳಿ, ಸಿದ್ಧಲಿಂಗಮ್ಮ. ಇವರಿಗೆ ಕನ್ನಡ, ಉರ್ದು, ಪಾರ್ಸಿ, ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಗಳು ಬರ್ತಾ ಇದ್ವು. ಅವುಗಳಲ್ಲಿ ಪ್ರಾವೀಣ್ಯತೆಯನ್ನು ಪಡ್ಕೊಂಡಿದ್ರು. ಇದು ಇವರಿಗೆ ಗಜಲ್ ರಚನೆಗೆ ತುಂಬ ಸಹಾಯಕ್ಕೆ ಬಂತು ಅಂತ ಹೇಳಿ ಭಾವಿಸ್ತಾರೆ ನಾನು. ಉರ್ದು ಭಾಷೆ ಬಹಳ ಮುಖ್ಯವಾಗಿ ಉರ್ದು ಭಾಷೆಯ ಪರಿಚಯ ಇರಬೇಕು ಗಜಲ್ ರಚನೆಕಾರರಿಗೆ, ಇರಲೇಬೇಕಾ ಅಂದರೆ ಇಲ್ಲ. ಆದರೆ ಗಜಲ್ಗಳಲ್ಲಿ ನಾವು ಬಹಳಷ್ಟು ಉರ್ದು ಪದಗಳನ್ನು ಕಾಣ್ತೇವೆ. ಕಫನ್, ಗರೀಬ್, ಗುಲಾಬ್, ಈ ಥರದ ಇನ್ನು ಮುಂತಾದ ಪದಗಳನ್ನು ನಾವು ಕಾಣೋದ್ರಿಂದ ಅವು ಇರಲೇಬೇಕು ಅಂತನೂ ಇಲ್ಲ. ಯಾಕಂದರೆ ಶಾಂತರಸರ ಈಗ ನಿಮಗೆ ಪ್ರಸ್ತುತ ಇರ್ತಕ್ಕಂಥ ಗಜಲ್ನಲ್ಲಿ ಆ ಥರದ ಪದಗಳನ್ನು ನಾವು ಕಾಣೋದು. ಆದರೆ ಇತ್ತೀಚೆಗೆ ಅವು ಬರ್ತಾ ಇದ್ದಾವೆ ಅನ್ನೋದು ಅಲ್ಲ ಗಿರಿರಾಜರವರ ಇದರಲ್ಲಂತೂ ಬಹಳಷ್ಟು ಬರ್ತಾ ಇರುತ್ತೆ. ಇನ್ನು ಶಾಂತರಸರ ಮೊದಲ ಕೃತಿ ಹರಿಹರನ ಮಲಹರಣನ ರಗಳೆ, ಇದನ್ನು ಗೀತನಾಟಕವಾಗಿ ಪರಿವರ್ತಿಸತಕ್ಕಂತಹ ಕೃತಿ. ಸತ್ಯಸ್ನೇಹಿ, ಇದು ಸಿಂಪಿ ಲಿಂಗಣ್ಣನವರ ಅರವಿಂದ ಗ್ರಂಥಮಾಲೆಯಿಂದ ಪ್ರಕಟಿತವಾಗಿರ್ತಕ್ಕಂಥದ್ದು. ನಂತರದ ನಾಟಕದ ಕೃತಿಗಳು ಅಂದರೆ ನಂಜು ನೊರೆವಾಲು, ಮರೆಯಾದ ಮಾರಮ್ಮ ಮತ್ತು ಶರಣಬಸವೇಶ್ವರ. ಸತ್ಯಸ್ನೇಹಿ, ನಂಜು ನೊರೆವಾಲು, ಮರೆಯಾದ ಮಾರಮ್ಮ, ಶರಣ ಬಸವೇಶ್ವರ ಅಂತಕ್ಕಂತಹ ನಾಟಕದ ಕೃತಿಗಳನ್ನು ನಾವು ಕಾಣಬಹುದಾಗಿದೆ. ಹಾಗಾದರೆ ಕವಿತಾ ಸಂಕಲನಗಳು ಯಾವ್ಯಾವು ಅಂದರೆ ಮಾನಸಗಳ್ಳಿ, ಬಯಲುಸೀಮೆಯ ಬಿಸಿಲು, ಗಜಲ್ ಮತ್ತು ಬಿಡಿದ್ವಿಪದಿಗಳು, ಕನ್ನಡದ ಗಜಲ್ ಮತ್ತು ಸಮಗ್ರ ಕಾವ್ಯ. ಬಹಳ ಮುಖ್ಯ. ಗಜಲ್ಗೆ ಇವರು ಕೊಟ್ಟ ಕೊಡುಗೆ ಅಪಾರವಾದದ್ದು ಕನ್ನಡದ ಮಟ್ಟಿಗೆ. ಕಾದಂಬರಿ ಸಣ್ಣ ಗೌಡಸಾನಿ. ಇನ್ನು ಕಥಾ ಸಂಕಲನಗಳನ್ನು ನೋಡೋದಾದರೆ ಬಡೆ ಸಾಬು ಪುರಾಣ, ನಾಯಿ ಮತ್ತು ಪಿಂಚಣಿ, ಸ್ವಾತಂತ್ರ್ಯ ವೀರ, ಉರಿದ ಬದುಕು ಮತ್ತು ಸಮಗ್ರ ಕಥೆಗಳು.
ಇನ್ನು ಪ್ರಬಂಧ ಸಂಕಲನ ಬಹುರೂಪ. ಇವರು ಜೀವನ ಚರಿತ್ರೆಗಳನ್ನು ಕೂಡ ಬರೆದಿದ್ದಾರೆ. ಸಿದ್ದರಾಮ, ಆಯ್ದಕ್ಕಿ ಮಾರಯ್ಯ ದಂಪತಿಗಳು, ನಾರದ ಗೆಡ್ಡೆ ಚೆನ್ನಬಸವ ಸ್ವಾಮಿಗಳು, ಬಸರಿಗಿಡದ ವೀರಪ್ಪ, ಕಲಬುರಗಿಯ ದೊಡ್ಡಪ್ಪ ಅಪ್ಪ ಮುಂತಾದ ಜೀವನ ಚರಿತ್ರೆಗಳನ್ನು ಕೂಡ ಇವರು ಬರೆದಿದ್ದಾರೆ. ವಿದ್ಯಾರ್ಥಿಗಳೇ, ಈಗ ನಾನು ಶಾಂತರಸರ ಆ ಗಜಲ್ನ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀನಿ. ಗಜಲ್ನ ಒಮ್ಮೆ ಓದ್ತೇನೆ, ನೀವು ಈ ಗಜಲನ್ನು ನೋಡ್ಕೊಳ್ಳಿ. ನಿನ್ನ ಮನಸ್ಸು ನಿನ್ನದಲ್ಲ ಯಾಕೆ ಒಣ ದಿಮಾಕು, ನಿನ್ನ ಮನಸ್ಸು ನಿನ್ನದಲ್ಲ ಯಾಕೆ ಒಣ ದಿಮಾಕು, ನಿನ್ನ ಕಣ್ಣು ನಿನ್ನವಲ್ಲ ಯಾಕೆ ಒಣ ದಿಮಾಕು, ನಿನ್ನ ಕಣ್ಣು ನಿನ್ನವಲ್ಲ ಯಾಕೆ ಒಣ ದಿಮಾಕು. ಎಂತಹ ಅದ್ಭುತ ನೋಡಿ, ಇದು ಗಜಲ್ನ ವಿಶೇಷತೆ. ನಾನೀಗ ಆಗಲೇ ನಿಮಗೆ ಹೇಳಿದ್ನಲ್ಲ, ಕಾಫಿಯ ಮತ್ತು ರದೀಫನ್ನು ತೋರಿಸ್ತೀನಿ ಅಂತ ಹೇಳಿ. ನೋಡಿ, ಯಾಕೆ ಅನ್ನೋದಿದೆಯಲ್ಲ ಅದು ಕಾಫಿಯ, ಒಣ ದಿಮಾಕು ಅಂತ ಇದೆಯಲ್ಲ ಅದು ರದೀಫ್. ಇವೆರಡೂ ಕೂಡ ಮೊದಲ ಮತ್ಲಾದಲ್ಲಿ, ಅಂದರೆ ಮೊದಲ ಪದ್ಯದಲ್ಲಿ, ಮೊದಲ ದ್ವಿಪದಿಯಲ್ಲಿ, ಮೊದಲ ಶೇರ್ನಲ್ಲಿ, ಮೊದಲ ಮತ್ತು ಎರಡನೇ ಮಿಶ್ರದಲ್ಲಿ ಕಂಡುಬರ್ತದೆ. ಮೊದಲ ಸಾಲು ಮತ್ತು ಎರಡನೇ ಸಾಲಿನಲ್ಲಿ ಕಂಡುಬರುತ್ತೆ. ನಂತರದ ಎಲ್ಲ ಪದ್ಯಗಳಲ್ಲೂ ಎಲ್ಲ ಶೇರ್ನಲ್ಲೂ ಕೂಡ ಎರಡನೇ ಸಾಲಿನ ಕೊನೆಗೆ ಕಂಡು ಬರ್ತವೆ. ಯಾಕೆ ಒಣ ದಿಮಾಕು, ಯಾಕೆ ಒಣ ದಿಮಾಕು ಅನ್ನೋದು. ಯಾಕೆ ಅನ್ನೋದು ಕಾಫಿಯ, ಒಣ ದಿಮಾಕು ಅನ್ನೋದು ರದೀಫ್. ಇಲ್ಲಿ ಯಾಕೆ ಯಾಕೆ ಅಂತ ಬರುತ್ತಲ್ಲ, ಆ ಕೆ ಅನ್ನೋ ಅಕ್ಷರ ಇದೆಯಲ್ಲ, ಅದನ್ನು ನಾವು ರವಿ ಅಂತ ಹೇಳಿ ಕರಿತೀವಿ. ಇಷ್ಟು ಇದರ ಛಂದಸ್ಸು. ಈಗ ನಾವು ಪದ್ಯವನ್ನು ಎಂಜಾಯ್ ಮಾಡೋಣ. ನಿನ್ನ ಮನಸ್ಸು ನಿನ್ನದಲ್ಲ ಯಾಕೆ ಒಣ ದಿಮಾಕು, ನಿನ್ನ ಕಣ್ಣು ನಿನ್ನವಲ್ಲ ಯಾಕೆ ಒಣ ದಿಮಾಕು, ನಿನ್ನ ಮನಸ್ಸು ನಿನ್ನದಲ್ಲ ಯಾಕೆ ಒಣ ದಿಮಾಕು. ಎಂತಹ ಮಾತಿದು! ನಿನ್ನ ಮನಸ್ಸು ನಿನ್ನದಲ್ಲ, ಹಾಗಾದರೆ ನಮ್ಮ ಮನಸ್ಸುಗಳು ನಮ್ಮವಲ್ವಾ? ಮತ್ತೆ ಯಾರ ಮನಸ್ಸುಗಳು? ನನ್ನ ಮನಸ್ಸು ನನ್ನದಲ್ಲ ಅಂದರೆ ಮತ್ತೆ ಯಾರದು? ನಿನ್ನ ಕಣ್ಣು ನಿನ್ನವಲ್ಲ ಯಾಕೆ ಒಣ ದಿಮಾಕು? ಈಗ ನಿಮಗೆ ಸ್ಪಷ್ಟವಾಗುತ್ತೆ. ನಿನ್ನ ಕಣ್ಣು ನಿನ್ನವಲ್ಲ ಯಾಕೆ ಒಣ ದಿಮಾಕು ಅಂದಾಗ ನಿನ್ನ ಮನಸ್ಸು ನಿನ್ನದಲ್ಲ ಅನ್ನೋದು ಅರ್ಥ ಆಗುತ್ತೆ. ನಾನು ಕಣ್ಣಿಂದ ನೋಡ್ತೀನಲ್ಲ, ನೋಟ ಅದು ನನ್ನದಲ್ಲ. ಯಾವುದೋ ಒಂದು ವಸ್ತುವನ್ನು ಯಾರೋ ಒಬ್ಬರು ಸುಂದರವಾಗಿದೆ ಅಂದಾಗ ಅದನ್ನು ನಾನು ನೋಡಕ್ಕೆ ಹೋಗ್ತೀನಿ. ಅದು ಸುಂದರವಾಗಿದೆ ಅಂದ್ರಲ್ಲ, ಅದು ಹೇಗಿದೆ? ಯಾರೋ ಒಬ್ಬರು ಒಂದು ವಸ್ತುವಿನ ಕುರಿತು ಮಾತನಾಡಿದಾಗ ಅದ್ರ ಬಗ್ಗೆ ಚಿಂತನೆಯನ್ನು ಮಾಡ್ತೀವಿ, ನಮ್ಮ ಮನಸ್ಸು ಅದ್ರ ಬಗ್ಗೆ ಯೋಚನೆಯನ್ನು ಮಾಡುತ್ತೆ.
ಹಾಗಾಗಿ ನಿನ್ನ ಮನಸ್ಸು ನಿನ್ನದಲ್ಲ, ನಿನ್ನ ಕಣ್ಣು ನಿನ್ನದಲ್ಲ. ಇವತ್ತು ನಾವು ಬೇರೆಯವರ ಕಣ್ಣಿನಿಂದ ನೋಡ್ತಾ ಇದ್ದೇವೆ ಎಲ್ಲ ವಸ್ತುಗಳನ್ನು. ನಮ್ಮ ಮನಸ್ಸಿನ ಮೇಲೆ ಬೇರೆಯವರು ಹಿಡಿತವನ್ನು ಸಾಧಿಸ್ತಾ ಇದ್ದಾರೆ, ಯಾರೋ ಹಿಡಿತವನ್ನು ಸಾಧಿಸ್ತಾ ಇದ್ದಾರೆ. ಅಡ್ವರ್ಟೈಸ್ಮೆಂಟ್ ಕಂಪನಿಗಳು ಹಿಡಿತವನ್ನು ಸಾಧಿಸ್ತಾ ಇದ್ದಾವೆ ನಮ್ಮ ಮನಸ್ಸಿನ ಮೇಲೆ. ನೋಡಿ, ಎಂಥ ಹಿಡಿತವನ್ನು ಸಾಧಿಸ್ತಾ ಇದ್ದಾವೆ ಅಂದರೆ, ನಮಗೆ ಸೌಂದರ್ಯ ಅನ್ನೋ ಕಲ್ಪನೆ ಹೇಗೆಲ್ಲ ಬದಲಾಗ್ತಾ ಹೋಗಿದೆ. ರಾಮತ್ತರಿಕೆರೆಯವರು ಒಂದು ಕಡೆ ಇದನ್ನು ಚರ್ಚೆ ಮಾಡಿದ್ದಾರೆ. ದಪ್ಪ ಇದ್ದರೆ ಸುಂದರಿ ಅಲ್ಲ ಅಂತ ಹೇಳಿದವರು ಯಾರು ನಮಗೆ? ಎಲ್ರಿಗೂ ಸ್ಲಿಮ್ ಇರಬೇಕು, ಎಲ್ಲರೂ ಸಣ್ಣಕ್ಕಾಗಬೇಕು ಅಂತ ಬಯಸ್ತಾರೆ. ಯಾಕೆ? ಮೊದಲೇ ಹಿಂದಿನ ಕಾಲದಲ್ಲಿ ಸಣ್ಣಕ್ಕಿದ್ರೆ ಇವಳೇನು ಗೇಮೆ ಮಾಡ್ತಾರೆ, ಹೊಲ್ದಾಗೆಲ್ಲ ಗೇಮೆ ಮಾಡಬೇಕು, ಅಯ್ಯೋ ಒಣ ಕಟ್ಟಿಗೆ ಇದ್ದಂಗಿದ್ದಾಳೆ, ಇವಳು ಯಾರು ಮದುವೆ ಆಗ್ತಾರೆ ಅಂತ ಇದ್ರು. ಈಗ ಅದು ಬದಲಾಗಿದೆ, ನಮ್ಮ ಮನಸ್ಸು ಬದಲಾಗಿದೆ, ನಮ್ಮ ಕಣ್ಣು ಬದಲಾಗಿದ್ದಾವೆ. ಈಗ ದಪ್ಪಕಿದ್ರು ಅಯ್ಯಪ್ಪ ಅಷ್ಟು ದಪ್ಪಕಿದ್ದಾಳೆ ಅವಳು, ಅಷ್ಟು ದಪ್ಪಕಿದ್ದಾನ ಅವನು ಅನ್ನುವಂಥ ಸೌಂದರ್ಯದ ಕಲ್ಪನೆ ಬದಲಾಗ್ತಾ ಇದೆಯಲ್ಲ. ನಮ್ಮ ಮನಸ್ಸು ನಮ್ಮದಲ್ಲ, ನಮ್ಮ ಕಣ್ಣು ಕೂಡ ನಮ್ಮವಲ್ಲ. ಇವತ್ತು ನಾವು ಏನನ್ನ ನೋಡಬೇಕು, ನಾವು ಏನನ್ನ ಯೋಚನೆ ಮಾಡಬೇಕು ಅಂತ ಇವತ್ತು ಯಾರ್ಯಾರೋ ನಿರ್ಧಾರವನ್ನು ಮಾಡ್ತಾ ಇದ್ದಾರೆ. ಯಾವುದೋ ಒಂದು ಭಾಷಣವನ್ನು ಕೇಳಿ ನಾವು ಹೊರಗೆ ಬರ್ಬೇಕಾದ್ರೆ ನೋಡಿ, ಅಯ್ಯೋ ಯಾರೋ ಒಬ್ಬ ಭಾಷಣ ಮಾಡ್ದ, ವಿದ್ಯೆಗೆ ಇವತ್ತು ಬೆಲೆ ಇಲ್ಲ ಕಣ್ರಿ, ದುಡ್ಡಿಗೆ, ದುಡ್ಡಿದ್ರೇನೆ ಎಲ್ಲ, ದುಡ್ಡು ಇಲ್ದಿದ್ರೆ ಏನೂ ಇಲ್ಲ, ಇವತ್ತು ನಮ್ಮ ಇಡೀ ಜಗತ್ತನ್ನು ಆಳ್ತಾ ಇರೋದು ದುಡ್ಡು ಅಂತೇಳಿ ಒಂದು ಭಾಷಣ ಮಾಡ್ದ, ಕೇಳಿಸ್ಕೊಂಡ್ವಿ ಹೊರಗಡೆ ಬಂದು. ಹಾಗಾದರೆ ಅದೇ ಯೋಚನೆ ನಮ್ಮಲ್ಲಿ ಇತ್ತು, ಹೌದು ದುಡ್ಡು ದುಡ್ಡು ಬಹಳ ಮುಖ್ಯ. ಹಾಗಾದರೆ ಪ್ರೀತಿ, ಪ್ರೇಮ, ವಿಶ್ವಾಸ, ತಂದೆ ತಾಯಿ, ಬಂಧು ಬಳಗ, ಇವಕ್ಕೆ ಯಾವಕ್ಕೂ ಬೆಲೆ ಇಲ್ವಾ? ಇನ್ನೊಂದು ಕಡೆ ನೋಡಿದ್ವಿ, ಭಾಷಣ ಮಾಡಿದ್ವಿ, ಭಾಷಣವನ್ನು ಕೇಳಿದ್ವಿ ಅನ್ಕೊಳ್ಳಿ, ಇನ್ನೊಂದು ಕಡೆ ಮಾತಾಡ್ತಾ ಇದ್ದಾರೆ, ದುಡ್ಡಿಗೆ ಬೆಲೆ ಇಲ್ಲ. ಎಷ್ಟೇ ದುಡಿದ್ರು, ಎಷ್ಟೇ ಸಂಪಾದನೆ ಮಾಡಿದ್ರು ಕೂಡ ನಾವು ಹೋಗುವಾಗ ಎಲ್ಲವನ್ನು ಬಿಟ್ಟು ಹೋಗಬೇಕು. ವಿಶ್ವವನ್ನೇ ಗೆಲ್ಲುವಂತಹ ಸಾಮರ್ಥ್ಯವಿದ್ದು ಸುಮಾರು ಗೆದ್ದಂತಹ ಅಲೆಕ್ಸಾಂಡರ್ ಹೋಗುವಾಗ ಏನನ್ನೂ ತೆಗೆದುಕೊಂಡು ಹೋಗಲಿಲ್ಲ. ಈ ಭಾಷಣವನ್ನು ಕೇಳಿದ್ರು, ಹೊರಗೆ ಬಂದು, ಹೌದು ದುಡ್ಡಿಗೇನು ಬೆಲೆ ಇಲ್ಲ, ಎಲ್ಲ ಬಿಟ್ಟು ಹೋಗಬೇಕು ಒಂದಲ್ಲ ಒಂದಿನ. ಅಂದರೆ ನಮ್ಮ ಆಲೋಚನೆಗಳು ನಮ್ಮವಲ್ಲ, ನಮ್ಮ ಕಣ್ಣು ನಮ್ಮ. ಬಗೆಯಲೊಂದು ಕನಸು ಹುಟ್ಟಿ ಹುಟ್ಟಿ ಜೀವ ಜೀವ ಹೆಣೆವ, ಬಗೆಯಲೊಂದು ಕನಸು ಹುಟ್ಟಿ ಜೀವ ಜೀವ ಹೆಣೆವ, ಲೋಕವನ್ನು ಕಟ್ಟಲಿಲ್ಲ ಯಾಕೆ ಒಣದಿಮಾಕು, ಲೋಕವನ್ನು ಕಟ್ಟಲಿಲ್ಲ ಯಾಕೆ ಒಣದಿಮಾಕು.
ಕನಸುಗಳನ್ನು ಕಟ್ಟಿಕೊಂಡು ನಾವೆಲ್ಲರೂ ಹುಟ್ಟುತ್ತೇವೆ, ಆದರೆ ಜೀವ ಜೀವ ಹೆಣೆವ ಲೋಕವನ್ನು ಕಟ್ಟಲಿಲ್ಲ. ಜೀವ ಜೀವ ಹೆಣೆವ ಲೋಕವನ್ನು ಕಟ್ಟಲಿಲ್ಲ. ಯಾಕೆ ಯಾಕೆ ಒಣದಿಮಾಕ್ ನಮಗೆ ಅಲ್ವಾ? DVಜಿಯವರ ಪದ್ಯವನ್ನು ಈ ಸಂದರ್ಭದಲ್ಲಿ ನಾವು ನೆನಪು ಮಾಡಿಕೊಳ್ಬೇಕು. ಈ ಭೂಮಿಯಲ್ಲಿ ಮೊಳಕೆಯನ್ನು ಬಿಡುವಂತಹ ಬೀಜದ್ದು ಒಂಚೂರು ಸದ್ದಿಲ್ಲ, ಸೂರ್ಯಚಂದ್ರರು ಸದ್ದು ಮಾಡೋದಿಲ್ಲ. ಆದರೆ ಮನುಷ್ಯನಾದ ನೀನು ಯಾಕೆ ಹಿಂಗೆ ಮಾಡ್ತಾ ಇದ್ದೀಯ ಅನ್ನುವಂಥದ್ದು ಒಣ ದಿಮಾಕ್ ಯಾಕೆ ಮಾಡ್ತೀಯ? ಜಗತ್ತನ್ನೇ ಬೆಳಗುವ ಸೂರ್ಯಚಂದ್ರರು ಏನು ಶಬ್ದ ಮಾಡೋದು, ಎಷ್ಟೋ ಜನಕ್ಕೆ ನೆರಳು ಕೊಡುವ ಬೀಜ ಮೊಳಿಬೇಕಾದ್ರೆ ಒಂದು ಚೂರು ಶಬ್ದ ಮಾಡೋದು, ನೀನು ಯಾಕೆ ಹೀಗೆ ಮಾಡ್ತೀಯ ಅನ್ನೋ DVಜಿಯವರ ಆ ಒಂದು ಪದ್ಯದ ನೆನಪನ್ನು ಮಾಡ್ಕೊಳ್ಬೋದು. ಹಸಿವಿನಿಂದ ಸೊರಗಿದೊಡಲ ಕಣ್ಣಲಡಗಿ ನಿಂತ ಭಾಷೆಯನ್ನು ಓದಲಿಲ್ಲ, ಯಾಕೆ ಒಣ ದಿಮಾಕು? ಹಸಿವಿನಿಂದ ಸೊರಗಿದ ಒಡಲ ಕಣ್ಣಲಡಗಿ ನಿಂತ ಭಾಷೆಯನ್ನು ಓದಲಿಲ್ಲ, ಯಾಕೆ ಒಣ ದಿಮಾಕು? ಹಸಿವಿನಿಂದ ಸೊರಗಿರ್ತಕ್ಕಂಥವರ ಆ ಒಡಲಿನ ಆ ಕಣ್ಣಿನಲ್ಲಿ ಇರುವಂತಹ ಭಾಷೆಯನ್ನು ಓದಕ್ಕಾಗಲಿಲ್ಲ ಅಂದರೆ, ಅವನ ಕಷ್ಟವನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ನೀನು ಏನು ಪ್ರಯೋಜನ? ನಿನ್ನ ಬದುಕಿ ಯಾಕೆ ಒಣ ದಿಮಾಕ್ ಮಾಡ್ತಾ ಇದ್ದೀಯ? ಬಡವರ ನೋವಿಗೆ ಮಿಡಿಯದ ಆ ನಿನ್ನ ಮನಸ್ಸು ಏನಕ್ಕೆ ಉಪಯೋಗಕ್ಕೆ ಬರ್ತದದು? ಯಾಕೆ ಒಣ ದಿಮಾಕ್ ಮಾಡ್ತೀವಿ? ನಾವೆಲ್ಲ ಒಣ ದಿಮಾಕ್ ಮಾಡ್ತಾ ಇದ್ದೀವಿ ಭಾಳಷ್ಟು. ಏನು ಉಪಯೋಗ ಅದರಿಂದ? ಏನು ಉಪಯೋಗ ಇಲ್ಲ ಅದರಿಂದ. ತತ್ವ ನುಡಿವೆ ಶಾಸ್ತ್ರವರೆವೆ ಜನರ ಮನದ ಮಾತ, ತತ್ವ ನುಡಿವೆ ಶಾಸ್ತ್ರವರೆವೆ ಜನರ ಮನದ ಮಾತ ಒಂದು ಕ್ಷಣವೂ ಗ್ರಹಿಸಲಿಲ್ಲ, ಮನದ ಮಾತ ಒಂದು ಕ್ಷಣವೂ ಗ್ರಹಿಸಲಿಲ್ಲ. ಯಾಕೆ ಒಣ ದಿಮಾಕ್? ಯಾಕೆ ಒಣ ದಿಮಾಕ್? ತತ್ವ ನುಡಿತೀಯ, ಶಾಸ್ತ್ರ ಬರೀತೀಯ, ಆದರೆ ಜನರ ಮನದ ಮಾತನ್ನು ಒಂದು ಕ್ಷಣನೂ ಅರ್ಥ ಮಾಡ್ಕೊಳ್ಳಿಲ್ಲ ನೀನು. ಯಾಕೆ ಒಣ ದಿಮಾಕ್ ನಿನಗೆ? ಜನರನ್ನು ಅರ್ಥ ಮಾಡ್ಕೊಳ್ಬೇಕು, ಅವರ ಮನಸ್ಸಿನ ಮಾತನ್ನು ಅರ್ಥ ಮಾಡ್ಕೊಳ್ಬೇಕು. ತತ್ವ ಹೇಳೋದು, ಶಾಸ್ತ್ರ ಬರೆಯೋದು, ಪುಸ್ತಕದ ಬದನೆಕಾಯಿ ಏನಕ್ಕೂ ಉಪಯೋಗಕ್ಕೆ ಬರೋದಿಲ್ಲ. ಎಲ್ಲಿ ಬಹಳ ಮುಖ್ಯವಾಗಿ ನೀನಿರಬೇಕು ಅಂದರೆ ಜನರ ಮನದಲ್ಲಿರಬೇಕು, ಅವ್ರ ಮಾತನ್ನು ಅರ್ಥ ಮಾಡ್ಕೊಳ್ಬೇಕು. ಒಂದೇ ಒಂದು ಮಾತಿನಿಂದ, ಒಂದೇ ಒಂದು ಮಾತಿನಿಂದ ಜೀವ ಉಳಿಯುವಾಗ ಬಿಗಿದ ತುಟಿಯ ಬಿಚ್ಚಲಿಲ್ಲ, ಯಾಕೆ ಒಣ ದಿಮಾಕು? ಬಿಗಿದ ತುಟಿಯ ಬಿಚ್ಚಲಿಲ್ಲ, ಯಾಕೆ ಒಣ ದಿಮಾಕು? ಒಂದೇ ಒಂದು ಮಾತಿನಿಂದ ಒಂದು ಜೀವ ಉಳಿಯುತ್ತೆ ಅಂದರೆ ಮಾತಾಡೋಕ್ಕೇನಾಗುತ್ತೆ ನಿನಗೆ? ಮಾತಾಡಿದ್ರೆ ಏನೋ ಆಗ್ಬಿಡುತ್ತೆ ನಾವು ಕುಂತಿರ್ತೀವಿ.
ಹಾಂ ಏನೋ ಆಯಿತು, ಓ ಒಂದೇ ಒಂದು ಮಾತು, ಕೊರೋನಾ ಬಂದಿದೆ ಅಂದರೆ ಅವ್ರನ್ನ ನಾವು ಹೋಗಿ ಮಾತಾಡಿಸ್ತೀವಲ್ಲ, ಹೋಗಿ ನೀವು ಮಾತಾಡಿಸಿ ಅವರನ್ನು. ಆಯಿತು, ನೀವು ಕೈಗೆಲ್ಲ ಸ್ಯಾನಿಟೈಸ್ ಹಾಕ್ಕೊಳ್ಳಿ, ಮಾಸ್ಕ್ ಹಾಕ್ಕೊಳ್ಳಿ ಚೆನ್ನಾಗಿ, ಅವರನ್ನು ಒಂಥರ ದೂರ ಇಡಬೇಡ್ರಿ ಅವ್ರನ್ನ. ಸಮಾಜದಿಂದ ಈಗಾಗಲೇ ಭಾಳಷ್ಟು ಜನ ದೂರ ಇಟ್ಟುಬಿಟ್ಟಿದ್ದೀರಿ, ನೋಯಿಸಿದ್ದೀರಿ. ಆ ದೂರ ಇಡೋದು ಅಭ್ಯಾಸವಾಗ್ಬಿಟ್ಟಿದೆ. ಬೇಡ, ಯಾರನ್ನೂ ಹಾಗೆ ದೂರ ಇಡಬೇಡಿ. ನೀವೊಬ್ಬರನ್ನು ದೂರ ಇಡಿ, ನಿಮ್ಮ ನಿನ್ನೊಬ್ರು ದೂರ ಇಡ್ತಾರೆ, ಇನ್ನೊಬ್ರು ನಿನ್ನೊಬ್ರು ದೂರ ಇಡ್ತಾರೆ, ದೂರ ದೂರನೇ ಇದ್ದು ಹಾಳಾಗಿ ಹೋಗ್ತೀರಿ. ಒಂದಾಗಿ ಬದುಕ್ರಿ ಅನ್ನುವಂಥ ಒಂದು ಸಂದೇಶ. ಒಂದು ಜೀವ ಬದುಕುತ್ತಂದ್ರೆ ಒಂದು ಮಾತು ಹೇಳಕ್ಕೇನು, ಏನೂ ಆಗಲ್ಲಮ್ಮ, ಚೆನ್ನಾಗಿರ್ತೀರಿ ನೀವು, ಒಳ್ಳೇದಾಗುತ್ತೆ. ಬಸವಣ್ಣರು ನೆನಪು ಮಾಡ್ಕೊಳ್ಳಿ ಅಲ್ವಾ? ಏನು ಬಂದಿದ್ದೀರಾ, ಚೆನ್ನಾಗಿದ್ದೀರಾ ಅಂದ್ರೆ ಏನಾಗುತ್ತೆ, ಕುತ್ಕೊಳ್ರಿ ಅಂದ್ರೆ ಏನಾಗುತ್ತೆ? ಬಸವಣ್ಣರು ಹೇಳಿದ್ರು. ಒಂದೇ ಒಂದು ಮಾತಿನಿಂದ ಜೀವ ಉಳಿಯುವಾಗ ಬಿಗಿದ ತುಟಿಯ ಬಿಚ್ಚಲಿಲ್ಲ. ಯಾಕೆ ಒಣ ತುಟಿ ಬಿಚ್ಚಿ ಮಾತಾಡ್ರಿ, ಜೀವ ಉಳಿಯುತ್ತೆ ಅನ್ನುವಾಗಾದ್ರೂ ಮಾತಾಡ್ರಿ, ಜೀವ ಉಳಿಸ್ರಿ. ಓದಿ ಓದಿ ಪದವಿ ಪಡೆದೆ, ರಾಶಿ ರಾಶಿ ಬರೆದೆ, ಓದಿ ಓದಿ ಪದವಿ ರಾಶಿ ಬರೆದೆ, ನಿನ್ನ ನೀನೇ ತಿಳಿಯಲಿಲ್ಲ ಯಾಕೆ ಒಣದಿ, ನಿನ್ನ ನೀನೇ ತಿಳಿಯಲಿಲ್ಲ ಯಾಕೆ ಒಣದಿ ಮಾತು. ಈಗೆಲ್ಲ ಓದು ಓದು ಪದವಿ ಪಡೆದಾರೆ ಬಹಳ ಜನ, ರಾಶಿ ರಾಶಿ ಬರೆದೂ ಆಗ್ತಾ ಇದ್ದಾರೆ. ಅವ್ರನ್ನ ಅವರೇ ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ, ಯಾಕೆ ಒಣದಿ ಮಾಕು? ಇನ್ನೊಂದು ಅವ್ರನ್ನ ಅವ್ರು ಅರ್ಥ ಮಾಡ್ಕೊಂಡ್ರೆ ಅವರಷ್ಟು ದೊಡ್ಡವರು ಯಾರೂ ಇರಲ್ಲ. ಬಟ್ ಅರ್ಥ ಮಾಡ್ಕೊಳಕ್ ಪ್ರಯತ್ನ ಮಾಡಿ. ಹಳ್ಳಿ ಬಿಟ್ಟು ದಿಲ್ಲಿ ಸೇರಿ ಕುರ್ಚಿ ಹಿಡಿದು ಕುಳಿತೆ, ಹಳ್ಳಿ ಬಿಟ್ಟು ದಿಲ್ಲಿ ಸೇರಿ ಕುರ್ಚಿ ಹಿಡಿದು ಕುಳಿತೆ, ಕುರ್ಚಿ ಬೆಲೆಯ ಪಡೆಯಲಿಲ್ಲ ಯಾಕೆ ಒಣದಿ ಮಾಕು? ಕುರ್ಚಿ ಬೆಲೆಯ ಪಡೆಯಲಿಲ್ಲ ಯಾಕೆ ಒಣದಿ? ಹಳ್ಳಿನ ಬಿಟ್ಟು ದಿಲ್ಲಿ ಸೇರಿ ಅಂದರೆ ಕುರ್ಚಿ ಹಿಡ್ದ ಅಂದಾಗ ನಾವು ರಾಜಕಾರಣಿಗಳ ನೆನಪು. ದಿಲ್ಲಿ ಸೇರಿ ಆ ಕುರ್ಚಿ ಬೆಲೆನೂ ಪಡ್ಕೊಳ್ಳಿಲ್ಲ ನೀನು, ಆ ಕುರ್ಚಿಗಿರೋ ಬೆಲೆ ನಿನಗಿಲ್ಲ, ಯಾಕೆ ಒಣದಿ ಮಾಕು ನೀನು?
ಇವತ್ತೆಲ್ಲರೂ ದಿಲ್ಲಿ ಬಿಟ್ಟು ಹಳ್ಳಿಗೆ ಬರ್ತಾ ಇದ್ದಾರೆ, ಸ್ವಾಗತ ಅವ್ರಿಗೆಲ್ಲರಿಗೂ ಕೂಡ. ಆದರೆ ಬರ್ತಾ ಇರ್ತಕ್ಕಂಥ ಒಂದು ಉದ್ದೇಶ ಸರಿಯಾದ್ದಲ್ಲ. ಕೊರೋನಾ ಅವ್ರನ್ನ ಓಡಿಸ್ತಾ ಇದೆ, ಬರ್ತಾ ಇಲ್ಲ, ಓಡಿಸ್ತಾ ಇದೆ ಅನ್ಬೋದು. ಇನ್ನು ಈ ಕೊನೆ ಎರಡು ಪದ್ಯಗಳನ್ನು ನೋಡೋಣ. ಜಾತಿ ಭಾವ ಸಲ್ಲದೆಂದು ಸ್ವಾಮಿಗಳನ್ನು ಬೈದೆ, ರಾತ್ರಿ ಕಾಲ ಹಿಡಿವೆಯಲ್ಲ ಯಾಕೆ ಒಣ ದಿಮಾಕು. ಜಾತಿ ಭಾವ ಸಲ್ಲದೆಂದು ಸ್ವಾಮಿಗಳನ್ನು ಬೈದೆ, ರಾತ್ರಿ ಕಾಲ ಹಿಡಿವೆಯಲ್ಲ ಯಾಕೆ ಒಣ ದಿಮಾಕು. ಹುಟ್ಟು ಸಾವು ತಿಳಿಯದಿದ್ದರೇನು ಅರಸ, ಹುಟ್ಟು ಸಾವು ತಿಳಿಯದಿದ್ದರೇನು ಅರಸ, ಇರಲಿ ಊಟವೇಕೆ ತಿಳಿಯದಲ್ಲ ಯಾಕೆ ಒಣ ದಿಮಾಕು. ಊಟವೇಕೆ ತಿಳಿಯದಲ್ಲ ಯಾಕೆ ಒಣ ದಿಮಾಕು. ಜಾತಿ ಭೇದ ಭಾವ ಮಾಡಬಾರದು ಅಂತೇಳಿ ಸ್ವಾಮಿಗಳನ್ನೆಲ್ಲ ಬೈತಾರೆ. ಆ ಸ್ವಾಮಿ ಹೆಂಗೆ ಮಾಡ್ತಾರೆ, ಇವ್ರು ಹಿಂಗೆ ಮಾಡ್ತಾರೆ, ಮಠಗಳು ಹಿಂಗೆ ಮಾಡ್ತವೆ, ಹಾಗೆ ಹೇಗೆ. ರಾತ್ರಿಗೆ ಹೋಗ್ಬಿಟ್ಟು ಅವ್ರ ಕಾಲ ಹಿಡ್ಕೊಳ್ಳೋದು, ಸ್ವಾಮಿ ನಾನು ಹೆಂಗಾರ ಮಾಡಿ, ನನ್ನ ಪಾಪ ಕಳೀರಿ, ನಾನು ಉದ್ಧಾರ ಮಾಡಿ, ನನಗೊಂಚೂರು ರೆಕಮೆಂಡ್ ಮಾಡಿ. ಯಾಕೆ ಒಣ ದಿಮಾಕ್ ನಿಮಗೆ? ಹುಟ್ಟು ಸಾವು ತಿಳಿಯದಿದ್ದರೇನು ಅರಸ, ಇರಲಿ ಊಟವೇಕೆ ತಿಳಿಯದಲ್ಲ ಯಾಕೆ ಒಣ ದಿಮಾಕು. ಊಟವೇಕೆ ತಿಳಿಯದಲ್ಲ ಯಾಕೆ? ಹುಟ್ಟು ಸಾವು ಗೊತ್ತಿಲ್ಲ, ಹೌದು, ಇರಲಿ ಇರಲಿ, ಮತ್ತು ಊಟ ಯಾಕೆ ಮಾಡ್ತಿದ್ದೀನಿ, ಯಾಕೆ ಊಟ ಮಾಡ್ತಿದ್ದೀಯ ಹೇಳು? ಬದುಕ್ತೀನಿ ಅನ್ನುವಂತಹ ಒಂದು ನಂಬಿಕೆ, ಬದುಕಬೇಕು ಅಂತ ಊಟ ಮಾಡ್ತಾ ಇದ್ದೆ ಅಲ್ವಾ? ನಾವು ಮನುಷ್ಯರು ಎಲ್ಲರೂ ಒಂದಾಗಿ ಬದುಕಬೇಕು, ಎಲ್ರಿಗೂ ಬದುಕೋದಕ್ಕೆ ಬಿಡಬೇಕು, ವ್ಯಕ್ತಿ ವ್ಯಕ್ತಿಗಳ ನಡುವಿನ ಸಂಬಂಧ ಬಹಳ ಚೆನ್ನಾಗಿರಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಈ ಒಂದು ಗಜಲನ್ನು ಶಾಂತರಸರು ಬರೆದಿದ್ದಾರೆ. ನಾನು ಆಗಲೇ ಹೇಳಿದ್ದೆ, ಮಾನವೀಯ ಸಂಬಂಧಗಳ ಕುರಿತು, ಮನುಷ್ಯನ ಬದುಕಿನ ಕುರಿತು ಗಜಲ್ಗಳು ರಚನೆ ಆಗುತ್ತೆ, ಕೇವಲ ಪ್ರೇಮ ಪದ್ಯಗಳಲ್ಲ ಇವು ಅಂತ ಹೇಳಿ ಅದಕ್ಕೆ ಶಾಂತರಸರ ಈ ಪದ್ಯ ಉತ್ತಮವಾದ ಉದಾಹರಣೆ. ವಿದ್ಯಾರ್ಥಿಗಳೇ, ಈ ಗಜಲ್ನ ಬಗ್ಗೆ ನೀವು ಹೆಚ್ಚು ಓದಬೇಕು ಅಂದರೆ ಗಜಲ್ ಮತ್ತು ಬಿಡಿದು ಪದಿಗಳು ಶಾಂತರಸರು ಅತ್ಯುತ್ತಮವಾದ ಕೃತಿ, ಇದನ್ನು ಓದಿ. ಕನ್ನಡದ ಗಜಲ್ ಮತ್ತು ಸಮಗ್ರ ಕಾವ್ಯ ಶಾಂತರಸರದು. ಮತ್ತು ನೀವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು, ಇಲ್ಲಿ ಲಿಂಕ್ ಕೂಡ ನಾನು ಇಲ್ಲಿ ಕೊಟ್ಟಿದ್ದೀನಿ, ಸರ್ಚ್ ಮಾಡಿ. ಗಜಲ್ ಬಗ್ಗೆ ಇತ್ತೀಚೆಗೆ ಹೊಸ ಹೊಸ ಕವಿಗಳು ಹುಟ್ಕೊಳ್ತಾ ಇದ್ದಾರೆ, ಬರೀತಾ ಇದ್ದಾರೆ. ಗಜಲ್ ಸಾಹಿತ್ಯ ಪ್ರಕಾರ ನಿಜವಾಗ್ಲೂ ಕೂಡ ಚೆನ್ನಾಗಿ ಬೆಳೀತಾ ಇದೆ. ಹೀಗೆ ಗಜಲ್ ಬೆಳೀಲಿ ಮತ್ತು ನೀವು ಕೂಡ ಹೆಚ್ಚು ಹೆಚ್ಚು ಅಭ್ಯಾಸವನ್ನು ಮಾಡಿ ನಿಮ್ಮ ಜ್ಞಾನವನ್ನು ವೃದ್ಧಿಸ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ಪಾಠ ಕೇಳಿದ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. Best of luck.